ಶಿರಸಿಯ ಇನ್ನರ್ ವೀಲ್ ಕ್ಲಬ್ ವತಿಯಿಂದ ಸಿದ್ದಾಪುರದ ಪುನೀತ್ ರಾಜ್ಕುಮಾರ್ ಆಶ್ರಯಧಾಮ ಅನಾಥಾಶ್ರಮದಲ್ಲಿರುವ ಆಶ್ರಮವಾಸಿಗಳಿಗೆ ಬೆಡ್ಶೀಟ್ ಹಾಗೂ ಆಹಾರ ಸಾಮಗ್ರಿಗಳನ್ನು ವಿತರಿಸಲಾಯಿತು.
ಕಳೆದ ಹಲವು ವರ್ಷಗಳಿಂದ ಸಾಮಾಜಿಕ ಸೇವೆಯಲ್ಲಿ ತೊಡಗಿರುವ ಸಿರಸಿಯ ಇನ್ನರ್ ವೆಲ್ ಕ್ಲಬ್ನ ಸದಸ್ಯರು ಸಿದ್ದಾಪುರ ತಾಲೂಕಿನ ಮುಗದೂರಿನಲ್ಲಿರುವ ಪುನೀತ್ ರಾಜ್ಕುಮಾರ್ ಆಶ್ರಯಧಾಮ ಅನಾಥಾಶ್ರಮದಲ್ಲಿ ಆಶ್ರಮವಾಸಿಗಳಿಗೆ ಚಾದರ್, ಆಹಾರ ಸಾಮಗ್ರಿಗಳು, ಸಿಹಿ ವಿತರಿಸಿ ಆಶ್ರಮಕ್ಕೆ ಆರ್ಥಿಕ ನೆರವು ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಇನ್ನರ್ ವೆಲ್ ಕ್ಲಬ್ನ ಅಧ್ಯಕ್ಷರಾದ ವಿದ್ಯಾ ನಾಯ್ಕ್ ಅವರು, ನಾಗರಾಜ್ ನಾಯ್ಕ್ ಹಾಗೂ ಮಮತಾ ನಾಯ್ಕ್ ರವರು ದೇವರು ಮೆಚ್ಚುವ ಕೆಲಸ ಮಾಡುತ್ತಿದ್ದಾರೆ. ಅವರ ಈ ಮಾನವೀಯ ಕಾರ್ಯಕ್ಕೆ ನಮ್ಮದೊಂದು ಅಳಿಲು ಸೇವೆ ನೀಡುತ್ತಿದ್ದೇವೆ. ಇಂತಹ ಅದ್ಭುತ ಕಾರ್ಯವನ್ನು ಮಾಡುತ್ತಿರುವ ನಾಗರಾಜ್ ನಾಯ್ಕ್ ಹಾಗೂ ಮಮತಾ ನಾಯ್ಕ್ ದಂಪತಿಗಳ ಜೊತೆಗೆ ಇನ್ನರ್ ವೇಲ್ ಕ್ಲಬ್ ಸದಾ ಬೆಂಬಲವಾಗಿ ಇರಲಿದೆ ಎಂದರು.
ಒಂದೇ ಸಮಾನ ಮನಸ್ಕರು ಸೇರಿ ಒಂದು ಕ್ಲಬ್ ಮಾಡಿಕೊಂಡು ಇಂಥ ಒಂದು ಸಣ್ಣ ಸಣ್ಣ ಸಮಾಜ ಸೇವೆಯನ್ನ ಮಾಡ್ತಾ ಇದ್ದೇವೆ. ನಾವು ಒಂದು ಸ್ವಲ್ಪ ದಿನ ಹಿಂದೆ ಬಂದು ಹೋಗಿದ್ವಿ, ನಿಮ್ಮ ಆಶ್ರಮದ ಬಗ್ಗೆ ನಾವು ಕೇಳ್ಕೊಂಡಿದ್ವಿ, ಕೇಳಿದ್ವಿ. ಹಾಗಾಗಿ ಇಲ್ಲಿ ಒಂದು ಒಂದ್ಸಲ ನೋಡ್ಕೊಂಡು ಹೋಗಿದ್ವಿ. ಏನಾದ್ರೂ ಮಾಡಬೇಕು ಅನ್ನುವಂತ ಒಂದು ಮನಸ್ಸಿನಲ್ಲಿ ನಾವು ವಿಚಾರ ಮಾಡ್ತಾ ಇರುವಾಗ ನಮ್ಮ ಕ್ಲಬ್ಬಿನ ಎಲ್ಲ ಸದಸ್ಯರು ಸ್ವಲ್ಪ ಸ್ವಲ್ಪ ದಾನ ಕೊಟ್ಟರು. ಎಲ್ಲ ಸೇರಿ ನಾವು ನಿಮ್ಗೆ ಇದನ್ನೆಲ್ಲ ಬ್ಲಾಂಕೆಟ್ಸ್ ಗಳನ್ನ ಮತ್ತು ಕಿರಾಣಿ ಸಾಮಾನುಗಳನ್ನ ಎಲ್ಲ ಒಂದು ಒಂದು ಸಣ್ಣ ಸೇವೆಯನ್ನ, ಸಣ್ಣ ಸಹಾಯ ಮಾಡ್ತಾ ಇದ್ದೇವೆ. ನಿಮ್ಮ ಸರ್ ನಾಗರಾಜ್ ಸರ್ ಅವರು ದಂಪತಿಗಳಿಬ್ರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಚೆನ್ನಾಗಿ ನೋಡ್ಕೊತಾ ಇದಾರಲ್ಲ.
ಆಶ್ರಮವಾಸಿಗಳಾಗಿರುವ ಶ್ರೀಧರ ಶ್ರೀಪತಿ ಭಟ್ ಅವರು ಆಶ್ರಮದ ಸೇವೆಯನ್ನ ಕೊಂಡಾಡಿದರು ಮತ್ತು ತಮ್ಮಂತೆ ಇರುವ ಅನೇಕ ಅನಾಥ ಸ್ಥಿತಿಯಲ್ಲಿರುವ ವ್ಯಕ್ತಿಗಳಿಗೆ ಈ ಆಶ್ರಮದಲ್ಲಿ ಆಶ್ರಯ ಸಿಗುತ್ತಿದೆ. ಇದರಿಂದ ತಮಗೆ ತುಂಬಾ ಸಂತೋಷವಾಗಿದೆ. ನಾನು ನಾಗರಾಜ್ ನಾಯ್ಕ್ ಹಾಗೂ ಮಮತಾ ನಾಯ್ಕರಿಗೆ ಚಿರಋಣಿಯಾಗಿದ್ದೇನೆ ಹಾಗೂ ಇನ್ನರ್ ವೇಲ್ ಕ್ಲಬ್ನ ಎಲ್ಲರಿಗೂ ಧನ್ಯವಾದಗಳು ಎಂದು ತಮ್ಮ ಅನಿಸಿಕೆ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ನಾಗರಾಜ್ ನಾಯ್ಕ್ ಹಾಗೂ ಮಮತಾ ನಾಯ್ಕ್ ದಂಪತಿಗಳನ್ನು ಇನ್ನರ್ ವೇಲ್ ಕ್ಲಬ್ನವರು ಸನ್ಮಾನಿಸಲಾಯಿತು. ಪುನೀತ್ ರಾಜ್ಕುಮಾರ್ ಆಶ್ರಯಧಾಮ ಅನಾಥಾಶ್ರಮದ ಸೇವೆಯನ್ನ ಗುರುತಿಸಿ ಹಲವು ವರ್ಷಗಳಿಂದ ಸೇವೆಯ ಜೊತೆ ಕೈಜೋಡಿಸಿರುವ ಇನ್ನರ್ ವೆಲ್ ಕ್ಲಬ್ನ ಎಲ್ಲರಿಗೂ ನಾಗರಾಜ ನಾಯ್ಕ್ ರವರು ಆಶ್ರಮವಾಸಿಗಳ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಧನ್ಯವಾದ ಸಲ್ಲಿಸಿದರು. ಇನ್ನರ್ ವೆಲ್ ಕ್ಲಬ್ನ ಅಧ್ಯಕ್ಷರಾದ ವಿದ್ಯಾ ನಾಯ್ಕ್, ಮಾಜಿ ಅಧ್ಯಕ್ಷರುಗಳಾದ ಶ್ವೇತಾ ಪ್ರಭು, ರಾಜಲಕ್ಷ್ಮಿ ಹೆಗಡೆ, ಖಜಾಂಚಿ ಉಮಾ ಹೆಗಡೆ, ಐಎಸ್ಒ ಶೈಲಾ ಹೆಗಡೆ, ಎಡಿಟರ್ ದೀಪ್ತಿ ಉದಾಸಿ, ಸದಸ್ಯರುಗಳಾದ ಉಷಾ ಸಹಾನೆ, ಸ್ನೇಹಾ ಸಿರ್ಸಿಕರ್, ಆಶಾ ಪೈ ಇತರರು ಉಪಸ್ಥಿತರಿದ್ದರು. Canara plus news, Siddapura.